ಇಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಪೂರಕವಾಗಿ ಆ ಚಿಕ್ಕ ಮಗು ಶ್ರೀರಾಮಚಂದ್ರನ ಬಗ್ಗೆ ಹಾಡಿರ್ತಕ್ಕಂಥ ಒಂದು ಹಾಡು ಮತ್ತು ನಮ್ಮ ಬೆಳ್ಳಿಚುಕ್ಕಿ ವೀರೇಂದ್ರ ಅವರು ಹಾಗೂ ಸಹೋದರಿ ಏನವ್ರ ಹೆಸರು ಮೇಡಮ್ ಹೆಸರು ಸುಮಿತ್ರಾ ಅವರು, ಸುನೀತಾ ಅವರು. ಬಂಧುಗಳು, ಯಾವುದೇ ಆಗಲಿ ಒಂದು ಪ್ರಾರಂಭ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅದಕ್ಕೊಂದು ಐತಿಹಾಸಿಕ ಒಂದು ನಿರ್ಣಯ ಖಂಡಿತವಾಗಿ ಕೂಡ ಬೇಕಾಗುತ್ತೆ. ಆ ದೃಷ್ಟಿಯಿಂದ ಅಯೋಧ್ಯೆಯ ಶ್ರೀರಾಮಚಂದ್ರನ ಒಂದು ವ್ಯವಸ್ಥೆಯನ್ನು ತೊಡಸ್ಕೊಂಡು ಇವತ್ತು ಪ್ರಾರಂಭ ಮಾಡಿರ್ತಕ್ಕಂಥ ಹಾಡು ತುಂಬ ಸುಂದರವಾಗಿ ಮೂಡಿಬಂದಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಧನ್ಯರಾಗೋಣ ಅಂತಕ್ಕಂಥ ಮಾತನಾಡ್ತಾ, ಇದು ಇಡೀ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶಕ್ಕೆ ಒಂದು ಕೀರ್ತಿ ಪತಾಕೆ ಆಗಲಿ ಅಂತಕ್ಕಂಥ ಒಂದು ಆಶಯದ ನುಡಿಯನ್ನು ಆಡ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಆಡಿಯೋ ಆಲ್ಬಮ್ ಸಾಂಗ್ನ ಮಾಡಿಕೊಡಿ ಅಂತೇಳಿ ಕೇಳ್ಕೊಂಡಿದ್ರು. ಅದನ್ನು ಮೇಡಮ್ ಅವರು ಅದನ್ನು ಮಾತಾಡಿಕೊಂಡು ಮಾತಾಡಿ, ಸರ್ ಈ ಥರದೊಂದು ಒಂದು ಅವಕಾಶ ಬಂದಿದೆ, ದಯವಿಟ್ಟು ಒಂದು ಸಾಹಿತ್ಯ ಬರೆದು ಒಂದು ನನ್ನ ಮಗಳಿಗೋಸ್ಕರ ಒಂದು ಈ ಥರದೊಂದು ದೃಶ್ಯ ಮಾಧ್ಯಮದಲ್ಲಿ ಏನಾದ್ರು ಮಾಡೋಣ ಸರ್ ಅಂತ ಅಂದರು. ಸೊ ಅವಾಗ ಮೂಡಿದ್ದೇನೆ ಈ ರಾಮನ ಗೀತೆ. ಆ, ಅದು ಆಗಿ ಸುಮಾರು ಒಂದು ಮೂರು ತಿಂಗಳಾಗಿದೆ ಇದು ಚಿತ್ರೀಕರಣ ಆಗಿ. ತುಂಬ ಅರ್ಜೆಂಟಲ್ಲಿ ಮಾಡಿದ್ವಿ, ಅದು ಸ್ವಲ್ಪ ಪೋಸ್ಟ್ಪೋನ್ ಆಯಿತು. ಅದೇ ಈ ಅಯೋಧ್ಯೆ ಇದು ನಮ್ಮ ಪ್ರಯಾಗದ ಕುಂಭಮೇಳ ಇದರಿಂದಾಗಿ ಪೋಸ್ಟ್ಪೋನ್ ಆಗಿದೆ. ಈಗ ಇನ್ನೇನು ನಿನ್ನೆ ಮೊನ್ನೆ ರಿಲೀಸ್ ರಿಸಲ್ಟ್ ಅನೌನ್ಸ್ ಆಗಬೇಕಾಗಿತ್ತು, ಇನ್ನೊಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಆ, ಕಳೆದ ಒಂದು ವಾರದಿಂದ ಸರ್ ಇದೇ ಮೂರು ನಿಮಿಷಕ್ಕೆ ಮಾತ್ರ ಸಾಂಗ್ ಮಾಡಿದ್ದೀವಿ, ಒಂದು ರಾಮನ್ ಬಗ್ಗೆ ಏನಾದ್ರು ಹೇಳಿ ಅಥವಾ ಆ ದೇವಸ್ಥಾನದ ಬಗ್ಗೆ ಏನಾದ್ರು ಹೇಳಿ ಅದಕ್ಕೊಂದು ಬ್ಯಾಕ್ ವಾಯ್ಸ್ ಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಏನಾದ್ರು ಮಾಡಿ ಸರ್ ಅಂತ ಹೇಳಿದ್ರು. ಅದು ತುಂಬಾ ತರಾತುರಿನಲ್ಲಿ ನಾನು ಬರ್ದಿದ್ದೀನಿ, ಬರೆದು ಅದಕ್ಕೊಂದು ನಾನೇ ವಾಯ್ಸನ್ನು ಕೂಡ ಬ್ಯಾಕ್ ವಾಯ್ಸ್ ಕೂಡ ಅದು ನಂದೇನೆ. ಸೊ that ಆ ಎರಡರ ಒಂದು ಈ ಒಂದು ಪ್ರಾಜೆಕ್ಟ್ನಲ್ಲಿ ಬಹಳ ಆಸಕ್ತಿ ವಹಿಸಿ ಮೇಡಮ್ ಅವರು, ಸುಮಿತಾ ಮೇಡಮ್ ಅವರು ಮತ್ತು ಪ್ರವೀಣ ಭಾನು ಅವರು ತುಂಬಾ ಆಸಕ್ತಿ ವಹಿಸಿ ಮಗಳಿಗೋಸ್ಕರ ಏನೋ ಒಂದು ಮಾಡಬೇಕು, ಏನೋ ಒಂದು ಮಾಡಬೇಕು ಅಂತೇಳಿ ಆ, ಇತ್ತೀಚೆಗಷ್ಟೇ ನಮ್ಮ ಆ, ರವೀಂದ್ರ ವೇಂಶಿ ಅವರು ನಿರ್ದೇಶನ ಮಾಡಿದಂತಹ ಟೇಕ್ವಾಂಡೋ ಗರ್ಲ್ ಕೂಡ ಸಿನಿಮಾ ಕಳೆದ ವರ್ಷ ಬಿಡುಗಡೆ ಆಯಿತು. ಸೊ ಇವಾಗ ಇದೊಂದು ಪ್ರಾಜೆಕ್ಟ್ ಅನ್ನ ಮಾಡಿದ್ದೀವಿ. ಈಗಾಗಲೇ ಬೇರೆ ಬೇರೆ ರಾಜ್ಯದವರು ಬೇರೆ ಬೇರೆ ಭಾಷೆಗಳಿಗೆ ಈ ಹಾಡನ್ನ ಕೇಳ್ತಾ ಇದ್ದಾರೆ. ಅಲ್ಲಿ ಕನ್ನಡದ ಭಾಷೆಯಲ್ಲಿ ನಾನು ಹಾಡನ್ನ ಬರೆದು ಅದನ್ನ ಚಿತ್ರೀಕರಣ ಮಾಡುವಂತ ಕಾಲದಲ್ಲಿ ಅದ್ ಮಾಡಿ ಮತ್ತೆ ಕೆಲವೊಂದು ಭಾಗಕ್ಕೆಲ್ಲ ಅವ್ರು ಕಳಿಸಿದ್ರು, ಮರಾಠಿ, ಭೋಜ್ಪುರಿ, ಆಮೇಲೆ ಹಿಂದಿ ಇದಕ್ಕೆಲ್ಲ ಕಳಿಸಿರೋ ಮೇಡಮ್. ಅವಾಗ ಅವರು ಇದನ್ನ ತುಂಬಾ ಚೆನ್ನಾಗಿದೆ, ಟ್ಯೂನ್ ಚೆನ್ನಾಗಿದೆ, ಹಾಡಿರೋ ರೀತಿ ಚೆನ್ನಾಗಿದೆ, ಅದನ್ನ ನಮ್ಮ ಭಾಷೆಗಳಲ್ಲಿ ಮಾಡ್ಕೊಡಿ ಅಂತ ಈಗಾಗಲೇ ಅದಕ್ಕೊಂದು ಆಫರ್ ಬಂದ್ರೆ ಫಸ್ಟ್ ಮರಾಠಿಲಿ ಬಂದಿದೆ, ಅದು ನೆಕ್ಸ್ಟ್ ಮರಾಠಿಲಿ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಧ್ವನಿಗೂಡಿಸಿರ್ತಕ್ಕಂಥದ್ದು ಮಾನಸ ಹೊಳ್ಳ ಅಂತ ಹೇಳಿ ಇವರು ಬಹಳಷ್ಟು ಸಿನಿಮಾಗಳಲ್ಲಿ ಸಾಕಷ್ಟು ನೂರಾರು ಗೀತೆಗಳನ್ನ ಹಾಡಿದ್ದಾರೆ. ಹಾಗೆಯೇ ಇದಕ್ಕೆ ಸಂಗೀತವನ್ನು ಒದಗಿಸಿರ್ತಕ್ಕಂಥವ್ರು ಶಿವಸತ್ಯ ಅವರು. ಆ, ಇದರ ಕ್ಯಾಮ್ರಾಮನ್ ಗಗನ್.
ಅಂತಾನೆ ಇದ್ದಿದ್ದು. ಸೊ ಇದಕ್ಕೆ ಮುಖ್ಯವಾಗಿ ಆ್ಯಕ್ಚುಲಿ ಶಿವಸತ್ಯ ಸರ್ ಇವತ್ತು ಮಿಸ್ಸಿಂಗ್. ಆ್ಯಕ್ಚುಲಿ ಅವರ ಸಂಗೀತ ನಿರ್ದೇಶನದಲ್ಲಿ ಬಂದಿರೋಂಥ ಗೀತೆ.
ತುಂಬ ಸೀನಿಯರ್, ಆಲ್ಮೋಸ್ಟ್ ನಲ್ವತ್ತು ವರ್ಷಕ್ಕೂ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರುವಂಥ ಹಲವಾರು ಧಾರಾವಾಹಿಗಳಾಗಲಿ, ಸಿನಿಮಾಗಳಾಗಲಿ, ಬ್ಯಾಕ್ಗ್ರೌಂಡ್ ಸ್ಕೋರ್ಗಳಾಗಲಿ ಸುಮಾರು ವರ್ಕ್ ಮಾಡಿರುವಂಥವ್ರು ಶಿವಸತ್ಯ ಸರ್.
ಸೌಂಡ್
ಅವರ ಸಂಗೀತ ನಿರ್ದೇಶನದಲ್ಲಿ ಹಾಡೋದಕ್ಕೆ ತುಂಬ ಖುಷಿ ಇದೆ. ಆ್ಯಂಡ್ ವೀರೇಂದ್ರ ಸರ್ ತುಂಬ ಆತ್ಮೀಯರು, ತುಂಬ ಚಿಕ್ಕ ಹುಡುಗಿ ನನ್ನ ನೋಡಿದ್ದಾರೆ. ಸೊ ಈ ಪ್ರಾಜೆಕ್ಟ್ಗೆ ವರ್ಕ್ ಮಾಡೋದಕ್ಕೆ ಆ, ಮತ್ತೆ ಸುಮಿತ್ರಾ ಮೇಡಮ್ ಕೇಳ್ಕೊಂಡಾಗ ನಿಜವಾಗ್ಲೂ ರಾಮನ್ ಬಗ್ಗೆ ಹಾಡಬೇಕು ಅಂದಾಗ ಯಾರಿಗೆ ತಾನೇ ಖುಷಿ ಆಗಲ್ಲ? ಸೊ ಅದೇ ಒಂದು ಖುಷಿನಲ್ಲಿ ಆ, ಈ ಇವತ್ತು ಇವತ್ತು ಬಿಡುಗಡೆ ಕೂಡ ಆಗಿದೆ. ಸೊ ವೇದಿಕೆ ಮೇಲಿರೋರ್ಗು ನಿಮ್ಮೆಲ್ರಿಗೂ ಆ, ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. Thank you.
ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಇಂಥ ಒಂದು ಶುಭ ದಿನದಂದು ಶ್ರೀರಾಮನ ಹೆಸರಿನ ಒಂದು ಹಾಡು ಬಿಡುಗಡೆ ಆಗ್ತಾ ಇರೋದು ನಮ್ಮೆಲ್ರಿಗೂ ಸಂತೋಷ. ಆತ್ರೇಯ ಪ್ರೊಡಕ್ಷನ್ಸ್ನ ಕ್ರಿಯೇಷನ್ಸ್ನ ಸುನೀತಾ ಮೇಡಮ್ ಅವರು ಮತ್ತು ಅವರ ಪತಿ ಶ್ರೀ ಪ್ರವೀಣ್ ಭಾನು ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಹಾಡು ಅತ್ಯಂತ ಯಶಸ್ವಿಯಾಗಲಿ. ಜೊತೆಗೆ ನಮ್ಮ ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಬಗ್ಗೆ ಒಂದು ಒಳ್ಳೆಯ ಹಾಡನ್ನು ಕಟ್ಕೊಟ್ಟಿದ್ದಾರೆ. ನಿರ್ದೇಶನವನ್ನು ಆತ್ಮೀಯ ಗೆಳೆಯ ಡಿ ಸಿ ವೀರೇಂದ್ರ ಅವರು ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಆ ಒಂದು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೂಡ ಚೆನ್ನಾಗಿದೆ ಅಂತ ಹೇಳಬೇಕು ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ, ಒಳ್ಳೆಯದಾಗಲಿ. ಹಾಗೆ ನಿರ್ಮಾಣ ಮಾಡೋದಷ್ಟು ಸುಲಭ. ಈಗಾಗಲೇ ಅವರ ನೋವನ್ನು ತೋಡ್ಕೊಂಡಿದ್ದಾರೆ. ಆ, ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಇವರ ಪರವಾಗಿ ವಿಶ್ವನಾಥ್ ಅವರು ಅದಕ್ಕೆ ಸ್ಪಷ್ಟನೆ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಫಿಲ್ಮ್ ಫೆಸ್ಟಿವಲ್ಲು ಯಾವ ಥರ ಲೋಪಗಳಾಗಿದೆ ಅನ್ನೋದನ್ನ ಇದ್ರ ಚರ್ಚೆ ಮಾಡೋ ವೇದಿಕೆ ಅಲ್ಲ. ಆದರೂ ಕೂಡ ಒಬ್ಬ ನಿರ್ದೇಶಕರು ಅದ್ರ ಬಗ್ಗೆ ಪೀಠಿಕೆ ಇಟ್ಟಾಗ ಅದಕ್ಕೆ ಸಂಬಂಧಪಟ್ಟವರು ಅದಕ್ಕೆ ವಿಶ್ಲೇಷಣೆ ಮಾಡಿ ಒಂದು ಸಮಾಧಾನಕರ ಬಹುಮಾನ ಕೊಡ್ಬೋದು ಅಂತ ನಾನು ಭಾವಿಸ್ತೇನೆ. ಆ ಕಣ್ಣು ಮುಂದೆ ಇರುವಂಥದ್ದನ್ನ ಅವರು ವೇದಿಕೆ ಮೇಲೆ ಪಾಯಿಂಟನ್ನು ಎತ್ತಿದ್ದಾರೆ. ಹಲವಾರು ಲೋಪದೋಷಗಳಿರ್ಬೋದು, ಆದರೆ ಅದನ್ನೆಲ್ಲ ಸರಿಪಡಿಸ್ಬೇಕಂದ್ರೆ ತುಂಬ ಕಷ್ಟ ಇದೆ. ಇವತ್ತಿನ ದಿನಗಳಲ್ಲಿ ಒಂದು ಸಿನಿಮಾ ಮಾಡೋದು, ಶೂಟಿಂಗ್ ಮಾಡೋದು ಬಹಳ ಈಸಿ. ಆದರೆ ಅದನ್ನು ಪ್ರದರ್ಶನಕ್ಕೆ ತರುವಂಥ ಸಮಯದಲ್ಲಿ ಆ ನೋವನ್ನ ಒಬ್ಬ ನಿರ್ಮಾಪಕನಿಗೆ ಅದರದ ನೋವು ಏನು ಅಂತ ಗೊತ್ತಿರುತ್ತೆ. ನಾವೆಷ್ಟೇ ಇವಾಗ ಪ್ರಾಮುಖ್ಯತೆ ಕೊಟ್ಟರು ಕೂಡ ಆ ಸಿನಿಮಾದಲ್ಲಿ ಅಥವಾ ಆ ಒಂದು ಆ, ಹಾಡಲ್ಲಿ ಯಾರು ಅಭಿನಯ ಮಾಡಿರ್ತಾರೋ ಅವರು ಒಂದಷ್ಟು ಸ್ವಲ್ಪ ಪ್ರಯತ್ನ ಪಟ್ಟರೆ ನಿಜವಾದ ಸಿನಿಮಾ ಒಂದು ಒಂದು ಹಂತಕ್ಕೆ ಗೆಲ್ಲಿಸ್ಬೋದು. ಟೆಕ್ನಿಷಿಯನ್ಸ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಮತ್ತು ಅದರಲ್ಲಿ ಯಾರ್ಯಾರು ಭಾಗಿಯಾಗಿರ್ತಾರೆ ಅವರು ಸ್ವಲ್ಪ ಪ್ರಯತ್ನ ಪಟ್ಟರೆ ಆ ಸಿನಿಮಾ ಒಂದು ಮಟ್ಟಕ್ಕೆ ಗೆಲ್ಲಿಸ್ಬೋದು. ನಮ್ಮ ಇಂಡಸ್ಟ್ರಿ ಸಿನಿಮಾ ಓಡಲ್ಲ ಓಡಲ್ಲ ಅಂತೀವಿ, ನಿಜ.
ಲೋಕಾರ್ಪಣೆ ಮಾಡಿರುವಂತಹ ರಾಮನ ಸಾಂಗ್ ಬಗ್ಗೆ ನಿಮಗೇನು ಅನ್ಸುತ್ತೆ ಅಂತ ನಾನು ಫಸ್ಟ್ ಕೇಳ್ತೀನಿ ನಿಮ್ಮ ಹತ್ರ.
ಬಂದಿದ್ರೆ ಕಾಮೆಂಟ್ಸ್ ಇದೆ ಅನ್ಕೋಬೋದಾಗಿತ್ತು, ಏನು ಇಲ್ಲ ಅಂದ್ರೆ ಚೆನ್ನಾಗಿದೆ.
ಎಲ್ಲರಿಗೂ ಧನ್ಯವಾದಗಳು. ನೀವು ಇವತ್ತಿಷ್ಟು ಜನ ಬಂದು ನಮ್ಮ ಈ ಲೋಕಾರ್ಪಣೆ ಮಾಡಿರುವಂಥ ರಾಮನ ಆ, ಒಂದು ದೃಶ್ಯಗೀತೆಯನ್ನು ನೋಡಿದ್ದಕ್ಕೆ. ಆ, ಇದು ರಾಷ್ಟ್ರ ಮಟ್ಟದಲ್ಲಿ ಯು ಪಿ ಸರ್ಕಾರ ಅವರು ಕೇಳಿದ್ರು, ಹಾಗಾಗಿ ನಾನು ಅದನ್ನ ಮೊದಲನೆಯ ರಾಮೋತ್ಸವದ ವಾರ್ಷಿಕೋತ್ಸವಕ್ಕೆ.
ಋತುಸ್ಪರ್ಶ ನಾನೊಂದು ಹಿಂದೆ ಗಂಗೆ ಗೌರಿ ಅಂತ ಒಂದು ಸಿನಿಮಾ ಮಾಡಿದ್ದೆ. ಮತ್ತು ನಮ್ಮ ಸ್ನೇಹಿತರಾದ ಗಣೇಶ್ ರಾವ್ ಕೇಸರ್ಕರ್ ಅವರ ತಾರಕೇಶ್ವರ ಚಿತ್ರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಪಾತ್ರ ಮಾಡಿದರು. ಬಹಳ ಟ್ಯಾಲೆಂಟ್ ಆದ ಹುಡುಗಿ. ಮತ್ತು ಇನ್ನೊಂದು ವಿಶೇಷ ಏನಂತಂದರೆ, ಟ್ವಿಂಕೆಡೋ ಗರ್ಲ್ ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಮಾಡಿದ್ರು. ಬಹಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅದು ಹೊರದೇಶದಲ್ಲೂ ಕೂಡ ಪ್ರದರ್ಶನ ಆಗಿದೆ, ಇಲ್ಲೂ ಸಹ ಅನೇಕ ಪ್ರದರ್ಶನಗಳನ್ನು ಕಂಡಿದೆ. ಮತ್ತು ಇನ್ನೊಂದು ಖುಷಿಯ ಸಂಗತಿ ಏನಂದರೆ, ಮೇಡಮ್ ಅವರು ತನ್ನ ಮಗಳಿಗೆ ಎಷ್ಟು ಎಫೆಕ್ಟ್ ಆಗ್ತಾ ಇದ್ದಾರೆ ಒಂದು ಆರ್ಟಿಸ್ಟ್ ಆಗಬೇಕು ಅಂತ, ಅಷ್ಟೇ ಅದನ್ನು ಉಪಯೋಗಿಸ್ಕೊಂಡು ಆ ಮಗು ಸಹ ಋತುಸ್ಪರ್ಶ ತುಂಬ ಚೆನ್ನಾಗಿ ಅಭಿನಯ ಮಾಡಿದಾಳೆ. ಶ್ರೀರಾಮ ನಮ್ಮ ದೇಶದ ಮರ್ಯಾದೆ ಪುರುಷ, ರಾಮನಾಮ ಪಾಯಸ ಸಕ್ಕರೆ ತಿಂದಂಗಿರುತ್ತೆ ಅಂತ ನಮ್ಮ ಹಿರಿಯರು ಹಾಡುಗಳಲ್ಲಿ ಗಾದೆಗಳಲ್ಲಿ ಹೇಳಿದ್ದಾರೆ. ನೋಡಿದ್ವಿ ನಾವು, ಬಹಳ ಸೊಗಸಾಗಿ ಮೂಡಿ ಬಂದಿದೆ ಇದು. ಈಗೆಲ್ಲ ಹೇಳ್ತಾರಲ್ಲ ಏನಂದರೆ, ಕನ್ನಡ, ಹಿಂದಿ, ತಮಿಳು ಎಲ್ಲ ಬಂದರೆ ಸಿನಿಮಾ, ಇದು ಎಲ್ಲ ಭಾಷೆಗಳು ನಮ್ಮ ಭಾರತದ ಎಲ್ಲ ಭಾಷೆಗಳಲ್ಲೂ ಇದು ಬರಲಿ ಅಂತ ಆಶಿಸ್ತೀನಿ. All the best Sumita madam, ನಿಮಗೂ ಅಷ್ಟೇ ಒಳ್ಳೆಯದಾಗಲಿ. ಇದು ತುಂಬ ಯಶಸ್ವಿಯಾಗಿ ಒಂದು ನಿಮಗೊಂದು ಒಳ್ಳೆ ಕೀರ್ತಿ ಮತ್ತು.
ಪಕ್ಕದಲ್ಲಿ ಕಾಲು ಎಳೀತಾರೆ ನೋಡಿ. ಈಗ ಏನಿವು ಶುಭ ಶುಭ ಸಂಜೆಯಲ್ಲಿ ನಾವು ಸೇರಿದ್ದೀವಿ, ಒಂದು ತುಂಬ ಸಂತೋಷ ಆಗ್ತಾ ಇದೆ. ಆ್ಯಕ್ಚುಲಿ ನಾಳೆ ಯುಗಾದಿ ಹಬ್ಬ, ಯುಗದ ಆದಿ ನಾಳೆ ಇದೆ. ಆದರೆ ಅದಕ್ಕೆ ಮುಂಚೆನೇ ಶ್ರೀರಾಮಚಂದ್ರ ನೋಡೋ ಭಾಗ್ಯ ನಮಗೆ ಸಿಕ್ತು. ರಾಮನಾಮ ಪಾಯಸಕ್ಕೆ ಹನುಮನಾಮ ಸಕ್ಕರೆ ಅಂತ ಹೇಳ್ತಾರೆ. ಇಲ್ಲಿ ರಾಮನಾಮ ಪಾಯಸ ಅಂತ ಹೇಳೋದಾದರೆ ನಮ್ಮ ವೀರೇಂದ್ರ ಬೆಳ್ಳಿಚುಕ್ಕಿಯವರು, ಆ ಪಾಯಸಕ್ಕೆ ಸಕ್ಕರೆ ಅಂದರೆ ನಮ್ಮ ನಿರ್ಮಾಪಕರಾದ ಸುಮಿತಾ ಮೇಡಮ್ ಅವರು ಹಾಗೂ ಋತುಸ್ಪರ್ಶ ಅವರು, ಇವೆರಡು ಸೇರೋದ್ರಿಂದ ಅದ್ಭುತವಾದ ಪಾಯಸ ಆಗಿದೆ, ಅಂದರೆ ರಾಮನಾಮ ಪಾಯಸ ಆಗಿದೆ. ಅದನ್ನು ಸವಿಯೋದಕ್ಕೆ ಜನರ ಮುಂದೆ ಅವರು ಇಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ.
ಎರಡು ಅಂದರೆ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು. ನನಗೆ ಎರಡು ಮೂರ್ತಿ ಚಿಕ್ಕವೇ. ಅಂದರೆ ನಮ್ಮ ಬೆಳ್ಳಿ ಚುಕ್ಕಿಯವರು ಚಿಕ್ಕ ಕುಳ್ಳಗೆ ಇದ್ದಾರೆ, ನಮ್ಮ ಋತುಸ್ಪರ್ಶನು ಮೂರ್ತಿ ಚಿಕ್ಕದು, ಆದರೆ ಕೀರ್ತಿ ಮತ್ತೆ ಎರಡೂ ದೊಡ್ಡವೇ ಆಗಿದ್ದಾವೆ. ಹಾಗಾಗಿ ಎರಡು ಚಿಕ್ಕ ಮೂರ್ತಿಗಳು ದೊಡ್ಡ ಕೀರ್ತಿ ಪಡೆದು ಇಡೀ ರಾಷ್ಟ್ರಮಟ್ಟದಲ್ಲಿ ಇವತ್ತೇನು ನಾವು ಈ ಸಾಂಗ್ ನೋಡಿದೇವಲ್ಲ, ಇದು ರಾಷ್ಟ್ರಮಟ್ಟದಲ್ಲಿ ಪ್ರಸಿದ್ಧಿ ಪಡೆದು ಅದ್ಭುತವಾದ ಯಶಸ್ಸು ಸಿಗಲಿ. ನಮ್ಮ ಗಣೇಶ್ ಅವ್ರು ಹೇಳ್ದಂಗೆ ನೀನು ಬಾಲ್ನಟಿ ಆಗಬೇಡ, ನೀನು ನಾಯಕ ನಟಿ ಆಗಬೇಕು ಅಂತ ನಮ್ಮೆಲ್ಲರ ಆಸೆ. ಯಾಕಂದರೆ ನಾವು ನೋಡಿದ್ವು, ಈಗ ಆ ಹಾಡು ನೋಡಿದ್ವು, ಅದರಲ್ಲಿ ನಾವು ಶ್ರೀರಾಮಚಂದ್ರ ಬಾಲಕನಾಗಿದ್ದಾಗ ಯಾವ ರೀತಿ ನೋಡಿರಲಿಲ್ಲ ನಾವು. ಆದರೆ ಆ ಶ್ರೀರಾಮಚಂದ್ರನ ಒಂದು ರೂಪ.
ಹಾಗೂ ಚಿತ್ರದ ಚಿತ್ರರಂಗದ ಅನೇಕರಿದ್ದಾರೆ ಇಲ್ಲಿ. ಎಲ್ರಿಗೂ ನಮಸ್ಕಾರಗಳನ್ನು ಮೊದಲು ತಿಳಿಸ್ತೇನೆ. ನನಗೆ ಲಾಸ್ಟು ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಸರ್ ಹೇಳಿದರು. ಆ ಸಂದರ್ಭದಲ್ಲಿ ಇವರೆಲ್ಲ ಒಂದು ತಂಡ ಸೇರಿಕೊಂಡು ಫೈಟ್ ಮಾಡುವ ಸಂದರ್ಭದಲ್ಲಿ ನನಗೆ ಆ್ಯಕ್ಚುಲಿ ಪರಿಚಯ ಆಗಿದ್ದು. ನಿಮ್ಮ ಮಗಳು ಅವರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಾಗಲೇ ಗೊತ್ತಿದ್ದರೂ ಕೂಡ ಪರಿಚಯ ಆಗಿದ್ದು ಅಲ್ಲಿ. ಬಟ್ ನನಗೆ ಇವತ್ತು ನಿಮ್ಮ ಹಾಡು ನೋಡಿದಾಗ ತುಂಬ ಖುಷಿ ಆಯಿತು. ಯಾಕೆಂದರೆ ಬಾಲ್ಯದಿಂದಲೇ ನಾವು ರಾಮನ ಆದರ್ಶವನ್ನು ಇಟ್ಟುಕೊಂಡು ಮುಂದೆ ನಡೆಯುವಂಥವರು. ಆದ್ದರಿಂದ ನಿಮ್ಮ ಹಾಡು, ನೀವು ಮಾಡಿರುವ ರೀತಿ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ನೀವು ಉಡುಪಿ ಸ್ವಾಮೀಜಿಗಳಿಗೆ ತೋರಿಸಿದ್ರಿ ಅಂತ ಹೇಳಿದ್ರಿ, ತುಂಬ ಖುಷಿ ಆಯಿತು. ಯಾಕೆಂದರೆ ಹಿರಿಯ ಸ್ವಾಮೀಜಿಗಳಿದ್ದಾಗ ಅದರ ಇನ್ನೂ ಬೇರೆಯೇ ಇತ್ತು. ಅವ್ರ ಜೊತೆ ಒಡನಾಟ ಇದ್ದಂಥವರು ನಾವು. ನನಗೆ ನನಗೆ ಅನಿಸಿದ್ದು ಏನು ಅಂದರೆ, ನೀವು ಯು ಪಿ ಹಿಂದೆ ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟಾಗೆ ಅಯೋಧ್ಯೆ ಸೇರಿ ಯಾವುದೇ ಕಥೆಗಳನ್ನು ನೀವು ತೆಗೆದುಕೊಂಡು ನಮ್ಮ ಬಳಿ ಬಂದರೆ ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಅವರು ಭರವಸೆಯನ್ನು ಕೊಟ್ಟಿದ್ದರು. ಅದೇ ರೀತಿ ನಡ್ಕೋತಿದ್ದಾರೆ ಕೂಡ. ನೀವು ಕೂಡ ಈ ಹಾಡಿನ ಜೊತೆಗೆ ಇದನ್ನು ಬೇರೆ ಥರ ಏನಾದರೂ ನೀವು ಮಾಡುವ ಐಡಿಯಾಸ್ ಇದ್ದರೆ ನೀವು ಖಂಡಿತವಾಗಿ ಯೋಗಿಯವರಿಗೆ ಮೇಲ್ ಮುಖಾಂತರನೋ ಅಥವಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಈ ಹಾಡನ್ನಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಕಂಟೆಂಟನ್ನು ನೀವು ಕಳಿಸ್ಕೊಟ್ರೆ ನಿಮಗೆ ಖಂಡಿತವಾಗಿ ಕೂಡ ಅಲ್ಲಿ ಖಂಡಿತ ನಿಮಗೆ ಸಹಕಾರ ಸಿಗುತ್ತೆ. ಯಾಕಂದರೆ ಅವರು ನಾವು ಗೋವಾ ಫಿಲ್ಮ್ ಫೆಸ್ಟಿವಲ್ ಹೋದ ಸಂದರ್ಭದಲ್ಲಿ ಅದರದ್ದು ಫುಲ್ಲು ಏನು ಡಿಟೇಲ್ ಎಲ್ಲ ಕಳಿಸ್ಕೊಟ್ಟಿದ್ರು, ಈ ಥರ ಇದ್ದರೆ ನಾವು ಮಾಡ್ತೀವಿ ಅಂತ. ಒಂದು ಅಲ್ಲಿನ ಟೆಕ್ನಿಷಿಯನು ಅಥವಾ ಆರ್ಟಿಸ್ಟು ಏನಿಲ್ಲ ಅಂದರೆ ಅಲ್ಲಿನ ಕತೆ. ಯಾಕೆಂದರೆ ಅಯೋಧ್ಯೆ ಯು ಪಿ ಸರ್ಕಾರಕ್ಕೆ ಸೇರಿದ ಕಾರಣ ನೀವು ಅದನ್ನು ಮಾಡೋದು ಒಳ್ಳೆಯದು ಅಂತ ನಾನು ನನ್ನ ರಿಕ್ವೆಸ್ಟು ನಿಮಗೆ. ಯಾಕೆಂದರೆ ತುಂಬ ಚೆನ್ನಾಗಿ ಮಾಡಿದ್ದೀರಿ. ಆಮೇಲೆ ಎಲ್ಲರಲ್ಲೂ ಒಂದು ರಿಕ್ವೆಸ್ಟ್ ನಂದು ಏನು ಅಂದರೆ, ನಿರ್ಮಾಪಕರಿಗೆ ಒಂದು ಏನೇ ಇದು ಮಾಡಿದ್ರಾಗೆ ಯಾವುದೇ ಒಂದು ರೈತರಾಗಲಿ ಅಂಗಡಿಯವರಾಗಲಿ ಏನೇ ಆಗಲಿ ಒಂದು ಐಟಮ್ ತಗೊಂಡ್ರು ಒಂದು ರೂಪಾಯಿ ಅದಕ್ಕೆ ವ್ಯಾಲ್ಯೂ ಇದ್ದರೆ ನಾವು ಒಂದು ರೂಪಾಯಿ ಕೊಟ್ಟು ತಗೊಳ್ತೀವಿ. ಆದರೆ ನಮ್ಮ ಸಿನಿಮಾ ರಂಗದಲ್ಲಿ ಹಾಗಾಗಲ್ಲ. ಯಾಕೆಂದರೆ ನಾವೊಂದು ಸಿನಿಮಾನ ಯಾವುದೋ ಒಂದು ಸಾಕ್ಷ್ಯಚಿತ್ರಗಳು ಅಥವಾ ಸಿನಿಮಾನ ಯಾವುದೋ ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಹಾಡು ಇದ್ದರೆ, ಹಾಡು ಚೆನ್ನಾಗಿ ಬಂದರೆ ಹಾಡನ್ನು ಮಾತ್ರ ತಗೊಂಡು, ಆಡಿಯೋ ಮಾತ್ರ ತಗೊಂಡು ವಿಡಿಯೋನ ತೆಗೆದು ಅವರ ಏನು ಫುಟೇಜ್ ಇದೆ ಅದಕ್ಕೆ ಬಳಸ್ಕೊಂಡು ಯೂಸ್ ಮಾಡ್ತಾರೆ. ದಯವಿಟ್ಟು ಆ ಥರ ಆಗಬಾರ್ದು.
ಲಕ್ಷ ಇವತ್ತು ರಾಣಿ ಹಬ್ಬಕ್ಕ ಮೈದಾನದಲ್ಲಿ ಎಳ್ಳಿನ ಬತ್ತಿಯಿಂದ ಹಚ್ಚತಕ್ಕಂಥ ಬೃಹತ್ ಕಾರ್ಯಕ್ರಮ ನಾನು ಗೋಪಾಲಯ್ಯನವರು ಕೆಲವು ಸಂಘಟನೆಗಳು ಸೇರಿ ಮಾಡಿದ್ದೇವೆ. ನನಗೆ ಋತುಸ್ಪರ್ಶ ಬಗ್ಗೆ ಹೇಳಬೇಕಾದಲ್ಲ, ಅವಳು ಮೊದಲನೇ ಸರಿ ನೋಡಿದ್ದು ಅಂತ ಹೇಳಿದ್ರೆ ನಮ್ಮ ಶಿವಾಜಿ ಜಯಂತಿಯಲ್ಲಿ ಒಂದು ನಮ್ಮ ಸದಾಶಿವ ಭಾಷಣದಲ್ಲಿ ಕಾರ್ಯಕ್ರಮದಲ್ಲಿ ಒಂದು ನೃತ್ಯ ನೋಡಿದೆ. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆಗ ಆಗಿಂದ ನಾನು ಅವಳ ಅಭಿಮಾನಿ ಆದೆ. ಚಿತ್ರಗಳಲ್ಲೂ ಅವಳ ವಯಸ್ಸಿಗೆ ಮೀರಿ ಸಾಧನೆಯನ್ನು ಮಾಡಿದಾಳೆ. ಈಗಷ್ಟೆಲ್ಲ ಮಾತಾಡಿದಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು, ಗೆಳೆಯರು, ಮಾಧ್ಯಮ ಮಿತ್ರರು, ಗೆಳೆಯ ಗಣೇಶ್ ಆಗಲಿ ಅಥವಾ ಸ್ಪರ್ಶ ತಾಯಿ, ಯಾಕೆಂದರೆ ಇವತ್ತು ಬಹಳಷ್ಟು ಮಕ್ಕಳ ಪ್ರತಿಭೆಗಳನ್ನು ಮಾಧ್ಯಮದ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ನಾವು ನೋಡ್ತಾ ಇರ್ತೇವೆ. She specially ಒಂದು ಪ್ರತಿಭೆ, ಆ ಪ್ರತಿಭೆಗೆ ಒಳ್ಳೆ ಕಥೆಗಳ ಮುಖೇನ ಒಳ್ಳೆ ಸಂದೇಶವನ್ನು ಈಗಷ್ಟೇ ಮಾತನಾಡಿದವರು ಹೇಳಿದ್ರು. ಟೈಕೊಂಡೋ ಸಿನಿಮಾಲ್ಲಿ ಬೇರೆ ಎಲ್ಲ ಪಾಯಿಂಟ್ ಆಫ್ ವ್ಯೂಗಿನ ಅದು ನೋಡಿ ಇನ್ಸ್ಪೈರ್ ಆಗಬೇಕು ಅಂತೇಳಿ ಖಂಡಿತವಾಗ್ಲೂ ಅದು ಅವಶ್ಯಕತೆ ಇದೆ. ಮಕ್ಕಳೊಂದು ಸಿನಿಮಾ ನೋಡಿ ಈಚೆ ಬಂದರೆ ಎಲ್ಲೋ ಒಂದು ಕಡೆ ಬಂಗಾರದ ಮನುಷ್ಯ ಆಗಲಿ, ಅಥವಾ ಮೊನ್ನೆ ಯುದ್ಧಕಾಂಡ ನೋಡಿದೆ ಸಿನಿಮಾ, ಏನು ಅದ್ಭುತವಾಗಿ ಆ ಸ್ಕ್ರೀನ್ ಸ್ಕ್ರೀನ್ ಪ್ಲೇ ಮಾಡಿ ಆ ಸಿನಿಮಾ ಪ್ರೆಸೆಂಟ್ ಮಾಡಿದ್ದಾರೆ ಅಂದರೆ ನಾನು ಅಂದ್ಕೊಂಡೆ ಪ್ಯಾನ್ ಇಂಡಿಯಲ್ಲಿ ಇಂಥ ಸಿನಿಮಾ ಬರಬೇಕು ಅಂತ ಅಂದ್ಕೊಂಡೆ. ಇದು ಭಾಳ ಅವಶ್ಯಕ. ಸಿನಿಮಾಗಳು ಇನ್ನೂರು ಮುನ್ನೂರು ನಮ್ಮಲ್ಲಿ ಮಾಡ್ತೇವೆ, ಆದರೆ ಎಷ್ಟು ಜನಗಳು ಮುಟ್.
ಎಲ್ರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಶುಭಾಶಯಗಳು. ಆ, ವೇದಿಕೆ ಮೇ ಮೇಲೆ ಉಪಸ್ಥಿತರು ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ಮತ್ತೆ ಬಂದಿರುವಂಥ ಪ್ರೇಕ್ಷಕರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, ಏನಂತಂದ್ರೆ ನಾವು ಚಿಕ್ಕೋರಿಂದ ಋತುಸ್ಪರ್ಶ ನೋಡ್ತಾ ಇದ್ದೆ. ಏನು ಅವಾಗ ಸುಮ್ಮನೆ ಹೀಗೆ ಆಟ ಆಡ್ಕೊಂಡು ಅಂದು ಡ್ಯಾನ್ಸ್ ಮಾಡೋದ್ರಲ್ಲಿ ಅವಳಿಗಿದಿತ್ತು. ನನ್ನ ಮಕ್ಕಳು ದೊಡ್ಡವರಿದ್ರು ಸಹ ಅವ್ರ ಜೊತೆಗೆ ಆಟ ಆಡೋವಂಥ ಒಂದು ಹುಡುಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿಯಾಳೆ ಅಂದ್ರೆ ಭಾರಿ ಖುಷಿ ಆಗತ್ತೆ. ಆದ್ರೆ ಅವ್ರ ತಂದೆ ತಾಯಿ ಒಂದು ಮೆಸೇಜ್ ಕೊಡ್ತಾರೆ ಅಂತ ನಮ್ಗೆ. ಯಾಕಂದ್ರೆ ಇಲ್ಲಿ ಫೀಲ್ಡ್ ಇದ್ರ ಮೇಲೆ ಸ್ಟೇಜ್ ಮೇಲೆ ಕೂತಿಯವರೆಲ್ಲ ಫಿಲಂ ಫೀಲ್ಡಲ್ಲಿರೋರು, ನಾನು ಮಾತ್ರ ರಾಜಕೀಯದಲ್ಲಿರೋರು. ಆದ್ರೆ ಇಬ್ರು ರಾಜಕೀಯದಲ್ಲಿದ್ದಾರೆ, ಗಣೇಶ್ ರಾವು ಸರ್, ನರೇಂದ್ರ ಬಾಬು ಸಾರು ಇದ್ದಾರೆ. ಆದ್ರೆ ಫಿಲಂ ಲೈನ್ ಅದ್ರ ಬಗ್ಗೆ ಅವ್ರಿಗೆಲ್ಲ ತುಂಬಾ ಗೊತ್ತಿರೋದ್ರಿಂದ ಆ, ಏನಂತಂದ್ರೆ ಇವರು ಇವಾಗ ಏನೇ ಒಂದು ಫಿಲಮ್ ಮಾಡಿದ್ರು ಅದು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ಟ್ಯಾಕೊಂಡ್ ಮಾಡಿದಾಗ ಅವಳು ಅದು ಕಲಿತಾ ಇದ್ದಾಗ ಅವರು ತುಂಬಾ ಕ- ಕ- ಕಾಳಜಿ ವಹಿಸಿ ಅವಳು ಕರ್ಕೊಂಡು ಹೋಗೋದು, ಕರ್ಕೊಂಬರೋದು ಹಾಗೂ ಮಾಡಿ ಅವಳು ಇಂಟರ್ನ್ಯಾಷನಲ್ ಮಟ್ಟಿಗೆ ಹೋದ್ಲು. ಅದ್ರ ಬಗ್ಗೆ ಒಂದು ಫಿಲಮ್ ಇದು ಮಾಡಿದಾಗೂ ಅಷ್ಟೇ, ನಾನು ಎಲ್ಲರಿಗೂ ಅದೊಂದು ಆ ನಾವು ಹೆಣ್ಮಕ್ಳು ಕಲಿಬೇಕು. ಯಾಕಂದ್ರೆ ಇವಾಗಿರೋ ವಾತಾವರಣಕ್ಕೆ ಹೆಣ್ಮಕ್ಳು ಈ ತರ ಸ್ಟ್ರಾಂಗ್ ಇಲ್ಲ ಅಂತಂದ್ರೆ ಅವ್ರ ಆಚೆ ಆಮ್, ಒಂಥರ ಏನು ಎಲ್ಲೂ ಫ್ರೀಯಾಗಿ ಹೋಗೋದಕ್ಕೂ ಭಯ ಆಗುವಂತ ಈ ಕಾರಣಕ್ಕೆ ಅದು ಕಲಿಬೇಕು ಅನ್ನೋದೊಂದು ಮೆಸೇಜ್ ಹೋಗಿದೆ. ಮತ್ತೆ ಈಗ ಗೊ- ಗೊತ್ತಿರಂಗೆ ಇವತ್ತು ನಮ್ಮ ರಾಮ, ನಾವು ಎಲ್ಲ ಮುಂಚೆ ಕೇಳ್ತಾ ಇದ್ದೇವೆ, ಅಯ್ಯೋ ರಾಮರಾಜ್ಯ ಆಗ್ಬೇಕಪ್ಪ, ರಾಮರಾಜ್ಯ ಆಗ್ಬೇಕು ಅಂತ ಹೇಳೋರು. ಯಾಕೆ ರಾಮರಾಜ್ಯ ಆಗ್ಬೇಕು ಅಂದ್ರೆ ರಾಮರಾಜ್ಯದಲ್ಲಿ ಒಂದು ನ್ಯಾಯ, ನೀತಿ, ಸತ್ಯ ಎಲ್ಲ ಆ ಥರ ನಡೀತಾ ಇತ್ತು. ಆ ಒಂದು ವಾತಾವರಣ ಇವಾಗ ಬರ್ಬೇಕು ಅಂತ ಅನ್ನೋದಿತ್ತು. ಹಾಗಾಗಿ ಎಲ್ಲ ನಾವೆಲ್ಲ ಕನ್ಸ್ ಕಂಡಂಗೆ ಐನೂರು ವರ್ಷದ ಒಂದು ಆ, ಇತಿಹಾಸ ಕಂಡಂತೆ ಒಂದು ಅಯೋಧ್ಯ ಯು ಪಿನಲ್ಲಿ ರಾಮ ಬಾಲರಾಮನ ಒಂದು ವಿಗ್ರಹ ಪ್ರತಿಷ್ಠಾಪನೆ ಆಯ್ತು. ಇವತ್ತು ನೋಡಿದ್ರೆ ನಾವು ಕೋಟ್ಯಾಂತರ ಜನ ಅಲ್ಲಿ ಹೋಗಿ ರಾಮನ ಇದು ಆಶೀರ್ವಾದ ತಗೊಂಡಿದ್ದಾರೆ. ಇದು ಎಲ್ಲದಕ್ಕೂ ಕಾರಣಕರ್ತರಾದ್ರ ನಮ್ಮ ನರೇಂದ್ರ ಬಾ ನರೇಂದ್ರ ಮೋದಿಜಿ ಅವ್ರಿಗೂ ಇವತ್ತು ನಾವೆಲ್ಲರೂ ಒಂದು ಅಭಿನಂದನೆ ಸಲ್ಲಿಸ್ಬೇಕು. ಯಾಕಂದ್ರೆ ಇವತ್ತು ಯಾವುದೋ ಸಾಧ್ಯ ಇಲ್ಲ ಅನ್ನೋ ಒಂದು ಇದರಲ್ಲಿ ಇವತ್ತು ನಿಂತ್ಕೊಂಡು ಇವತ್ತು ಜನರ ವಿರೋಧ ನೋಡಿ, ಕುಂಭಮೇಳನೂ ಅಷ್ಟೇ, ಇವತ್ತು ಕುಂಭಮೇಳದಲ್ಲಿ ನಮ್ಮ ಸನಾತನ ಧರ್ಮ ನಡೀತಿದೆ ಅನ್ನೋದಕ್ಕೆ ಯಾವುದೇ ರೀತಿ ಅನಾಹುತ ಆಗದೆ ಇವತ್ತು ಒಳ್ಳೆ ರೀತಿನಲ್ಲಿ ಆಯ್ತು. ಹಾಗೆ ಯಾಕೆ ಹೇಳ್ದೆ ಅಂದ್ರೆ ಇವತ್ತು ರಾಮನ್ನ ಅದನ್ನ ನೋಡಿದ ತಕ್ಷಣ ನಮ್ಗೆ ಅದೆಲ್ಲ ಆ, ಬಂದಿದ್ದಕ್ಕೆ ನಾನು ಅಯೋಧ್ಯೆ ರಾಮ ಆಗ್ಲಿ ಪ್ರಯಾಗರಾಜದ ಬಗ್ಗೆ ಹೇಳ್ದೆ. ಆದ್ರೆ ಋತುಸ್ಪರ್ಶ ಅಂದ್ರೆ ಒಂದು ಅವಳ ಶ್ರದ್ಧೆ ಮತ್ತು ತಂದೆ ತಾಯಿಗಳ ಒಂದು ಆ, ಆಸೆಯನ್ನು ಪೂರೈಸ್ತಾಳೆ, ಮತ್ತೆ ಅವಳ ಒಂದು ಆಕಾಂಕ್ಷೆಯನ್ನು ನೆರವೇರಿಸ್ತಾಳೆ. ಹೀಗೆ ಅವಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ಮತ್ತೆ ಇನ್ನು ಮುಂದೆ ಹೆಚ್ಚು ಹೆಚ್ಚಾಗಿ ಅವಳು ಆ, ನ- ನಟನೆಯನ್ನು ತೋರಿಸಿ ಜನರ ಒಂದು ಮೆಚ್ಚುಗೆ ಪಾತ್ರರಾಗಿ ಇವತ್ತು ಈ ಒಂದು ವೇದಿಕೆಯಲ್ಲಿ ನಾವು ಇಷ್ಟು ಜನ ಸೇರಿದೀವಿ. ಇದೇ ರೀತಿ ಎಲ್ಲಾ ಒಂದು ಅವಳ ಒಂದು ನಟನೆಯನ್ನು ಒಂದು ಅತಿ ಅದ್ಭುತವಾಗಿ ಒಮಿತಾ ಮತ್ತೆ ಪ್ರವೀಣ್ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಆ, ಮತ್ತೆ ನಮ್ಮ ಆ, ನಿರ್ದೇಶಕರು ಅವರು ಅಷ್ಟೇನೆ, ಮತ್ತೆ ಹಾಡು ಹೇಳಿದಂತ ಆ, ಅರ್ಚನಾ ಅರ್ಚನಾನ ಮಾನಸ ಮಾನಸ ಅವಳು. ಓಕೆ, ಎಲ್ಲರಿಗೂ ಶುಭ ಕೋರುತ್ತಾ ಈ ಸಂದರ್ಭದಲ್ಲಿ ನೀವು ಏನು ಹೆಚ್ಚು ಆಸಕ್ತಿ ವಹಿಸಿ ಇವತ್ತು ಈ ತರ ರಾಮನ್ ಮಾಡ್ತಾ ಇದ್ದೀರೋ ಹಾಗೆ ಇನ್ನೂ ಹೆಚ್ಚೆಚ್ಚು ನಡೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಂಡು ನನ್ನ ಮಾತು.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಋತುಸ್ಪರ್ಶ. ಮೊದ ಮ- ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ರಾಷ್ಟ್ರ ಮಟ್ಟದ ರಾಮೋತ್ಸವ ಆ, ಮೊದಲ ಆ, ವ- ವಾರ್ಷಿಕೋತ್ಸವದಲ್ಲಿ ನಮ್ಮ ಅಯೋಧ್ಯೆ ರಾಮ ವಿಡಿಯೋ ಸಾಂಗು ಕಳಿಸಿದ್ವಿ. ಇನ್ನೂ ರಿಸಲ್ಟ್ ಬಂದಿಲ್ಲ, ಯಾಕೆಂದರೆ ಕುಂಭಮೇಳ ಬಂತು, ಪ್ರ- ಆ, ಕುಂಭಮೇಳ ಬಂತು ಅಂತ ಪೋಸ್ಟ್ಪೋನ್ ಮಾಡಿದ್ರು. ಆ, ಇವಾಗ ಇನ್ನೂ ರಿಸಲ್ಟ್ ಬಂದಿಲ್ಲ. ಆ, ಆ,